ಮತ್ತು ತುಲಾರಾಶಿಯವರು, ತುಲಾರಾಶಿಗೆ ಸಂಬಂಧಪಡುವಂತಹ ನೀವು ನಿಮ್ಮ ಇಷ್ಟ ಕಾರ್ಯಗಳನ್ನು ಸಿದ್ಧಿ ಮಾಡಿಕೊಳ್ಳುವುದಕ್ಕೋಸ್ಕರ ಇಷ್ಟ ದೇವರನ್ನು ಆರಾಧನೆ ಮಾಡಬೇಕಾಗುತ್ತದೆ. ಒಂದು, ಗುರು ಹಿರಿಯರ ಆಶೀರ್ವಾದ ಅನ್ನುವಂಥದ್ದು ಕೂಡ ಬೇಕಾಗುತ್ತದೆ. ಎರಡನೆಯದು, ಹಿತೈಷಿಗಳಿಂದನೂ ಕೂಡ ನಿಮ್ಮ ಸಂಕಲ್ಪ ಸಿದ್ಧಿಗಾಗಿ ಹಿತೈಷಿಗಳಿಂದನೂ ಕೂಡ ನಿಮಗೆ ತಾಸು ಕೊಡುವಂಥದ್ದು ಮಾರ್ಗ ಅನ್ನುವಂಥದ್ದು ತುಂಬ ಬೇಕಾಗುತ್ತದೆ. ಇದನ್ನು ಅನುಸರಿಸಿದರೆ ನೀವು ಇಷ್ಟ ಕಾರ್ಯ ಸಿದ್ಧಿಯನ್ನು ಸಕ್ಸಸ್ ಮಾಡ್ಕೋಬಹುದು ಅನ್ನುವಂಥದ್ದು ಕನ್ ತುಲಾರಾಶಿಯವರಿಗೆ ತೋರಿಸ್ತಾ ಇದೆ. ಮುಂದೆ ವೃಶ್ಚಿಕ ರಾಶಿಯವರಿಗೆ, ವೃಶ್ಚಿಕ ರಾಶಿಗೆ ಸಂಬಂಧಪಡುವಂತಹ ನವಗ್ರಹಗಳಿಂದನೂ ಕೂಡ ನಿಮಗೆ ಯೋಗ ಬಲ ಅನ್ನುವಂಥದ್ದು ಇದೆ, ರಾಜಯೋಗ ಅನ್ನುವಂಥದ್ದು. ಅಂತಂದರೆ ರಾತ್ರೋರಾತ್ರಿ ಏನೋ ನಾವು ಕಷ್ಟ ಕಾರ್ಪಣ್ಯಗಳು ಮಾಡ್ದಿರಾನೆ ನಾವು ಸಕ್ಸಸ್ ಆಗಬೇಕು, ಒಂದು ಹಣಕಾಸು ನಮಗೆ ದಕ್ಕಿಸ್ಕೋಬೇಕು ಅನ್ನುವಂಥವ್ರು ಅಂತಂದರೆ ಯಾವುದೂ ಅದಾಗೋದಿಲ್ಲ. ಬಟ್ ಆದ್ರೂ ಕೂಡ ನಿಮ್ಮ ಪ್ರಯತ್ನ ಬಲದಿಂದ, ನಿಮ್ಮ ಯೋಗ ಬಲದಿಂದ ಅಂತಂದರೆ ಆಕಸ್ಮಿಕವಾಗಿ ದುಡ್ಡು ಹೇಗೆ ಸಿಗುತ್ತೆ ಅನ್ನುವಂಥದ್ದು. ಅಂತಂದರೆ ತುಂಬ ದಿನಗಳಿಂದ ನೀವು ಯಾರಿಗೂ ದುಡ್ಡು ಕೊಟ್ಟಿರ್ತೀರ, ಬರ್ತಾ ಇರೋದಿಲ್ಲ, ಕೇಳಿ ಕೇಳಿ ಬೇಸತ್ತೋಗಿರ್ತೀರ. ಇವತ್ತು ಪ್ರಯತ್ನ ಪಟ್ಟರೆ ಆಕಸ್ಮಿಕವಾಗಿ ನೀವು ಅನ್ಕೊಳ್ದಿರನೇ ಆ ದುಡ್ಡು ನಿಮಗೆ ಬರುವಂತಹ ಚಾನ್ಸಸ್ ಇದೆ, ಅನುಕೂಲ ಆಗುತ್ತದೆ. ಮತ್ತು ವಿಶೇಷವಾಗಿ ಈ ದಿನ ನೀವು ಆಭರಣಗಳು ಅಂತಂದರೆ ಬಂಗಾರವನ್ನು ಕೊಂಡುಕೊಂಡ್ರೆ ನಿಮಗೆ ಉನ್ನತವಾದ ಮನೆ ಕುಟುಂಬಕ್ಕೆ ಒಂದು ಲಕ್ಷ್ಮಿ ಕಳೆ ಅನ್ನುವಂಥದ್ದು ಬರ್ತೈತೆ ಅನ್ನುವಂಥದ್ದು ಕೂಡ ತೋರಿಸ್ತೈತೆ ವೃಶ್ಚಿಕ ರಾಶಿಯವರಿಗೆ. ಮುಂದೆ ಧನುಸ್ಸು ರಾಶಿಯವರಿಗೆ, ಧನುಸ್ಸು ರಾಶಿಗೆ ಸಂಬಂಧಪಡುವಂಥದ್ದು ಈ ದಿನ ಏಕಾದಶಿ ವಿಶೇಷತೆಯಾಗಿ ಈ ದಿನ ತಿಥಿನಲ್ಲಿ ಈ ದಿನದ ತಿಥಿ ಏಕಾದಶಿಗೆ ವಿಶೇಷವಾಗಿ ಸುಬ್ರಹ್ಮಣ್ಯ ಸ್ವಾಮಿ ಮತ್ತು ಶಿವನ ದೇವಸ್ಥಾನಕ್ಕೆ ಹೋಗಿ ನಿಮ್ಮ ಸಂಕಲ್ಪವನ್ನು ಈಡೇರಿಸಿಕೊಂಡಾಗ, ಅಂದರೆ ನಿಮಗೆ ಮಾನಸಿಕವಾಗಿ ಯೋಚನೆ ಚಿಂತೆಗಳು ಇರುವಂಥವರು, ಆರೋಗ್ಯದಲ್ಲಿ ಅನಾರೋಗ್ಯವನ್ನು ಪೀಡಿಸ್ತಾ ಇರುವಂಥವರು ಭಗವಂತನನ್ನು ಸನ್ನಿಧಾನದಲ್ಲಿ ಹೋಗಿ ನಿಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಸಂಪೂರ್ಣವಾಗಿ ಭಗವಂತನಿಗೆ ಅರ್ಪಿಸಿದಾಗ ನಿಮಗೆ ನೂರಕ್ಕೆ ನೂರು ಭಾಗದಷ್ಟು ಕೂಡ ನಿಮಗೆ ಸಮಾಧಾನ ಮತ್ತು ಆ ಸಮಸ್ಯೆಗೆ ಪರಿಹಾರ ಮಾರ್ಗನೂ ಕೂಡ ಕಂಡುಕೋಬಹುದು. ಈ ದಿನ ಶುಭವಾಗಲಿ. ಮಕರ ರಾಶಿಯವರಿಗೆ ಮಕರ ರಾಶಿಯವರಿಗೆ ಈ ದಿನ ಫಿಫ್ಟಿ ಫಿಫ್ಟಿ, ಒಳ್ಳೆಯದು ಅಲ್ಲ ಕೆಟ್ಟದ್ದು ಅಲ್ಲ. ಏನಕ್ಕೆ ಅಂತಂದರೆ ಶನಿ ಮಹಾತ್ಮ ಯೋಗ ಬಲ ಮತ್ತು ಸೂರ್ಯನ ವಕ್ರ ದೃಷ್ಟಿ ಅನ್ನುವಂಥದ್ದು ಬೀಳ್ತಾ ಇದೆ. ಆದ ಕಾರಣದಿಂದ ಮಕರ ರಾಶಿಯವರಿಗೆ ಈ ದಿನ ಎಲ್ಲವನ್ನು ಕೂಡ ಸ್ವಲ್ಪ ನಷ್ಟಕ ಪ್ರಾಪ್ತಿ ಅಂತಂದರೆ ಒಳ್ಳೆಯದು ಅಲ್ಲ ಕೆಟ್ಟದ್ದು ಅಲ್ಲ, ಆ ರೀತಿ ಇದೆ. ಸ್ವಲ್ಪ ಗಂಭೀರವಾಗಿ ಸಾಧಾರಣ ಮಟ್ಟವಾಗಿ ನಿಮ್ಮ ಆಲೋಚನೆಗಳನ್ನು ನಿಮ್ಮ ಹಿಡಿತದಲ್ಲಿಟ್ಕೊಳ್ಳಿ. ಯಾವುದನ್ನು ಕೂಡ ಉನ್ನತ ಸ್ಥಾನಕ್ಕೆ ಹೋಗುವಂಥದ್ದು ಬೇಡ. ಇವತ್ತು ಆರು ಗಂಟೆ ನಂತರ ಪ್ರಯತ್ನ ಮಾಡಿ, ಎಲ್ಲವನ್ನು ಕೂಡ ನಿಮ್ಮತ್ತೆ ಆಗುತ್ತೆ. ಕುಂಭರಾಶಿಯವರಿಗೆ ಕುಂಭರಾಶಿಯವರಿಗೆ ವಿಶೇಷವಾಗಿ ನಿಮಗೆ ಕುಟುಂಬದಲ್ಲಿ ಒಂದು ಧೈರ್ಯ, ಸ್ನೇಹಿತರ ವರ್ಗದಿಂದನೂ ಕೂಡ ಒಂದು ಧೈರ್ಯ, ಒಂದು ನೀವು ಮಾಡಬೇಕಾಗಿರುವಂತಹ ಕೆಲಸ ಕಾರ್ಯಗಳಿಗೆ ಉತ್ತೇಜನ ಸಿಗುತ್ತೆ, ಒಂದು ಸಕ್ಸಸ್ ಅನ್ನುವಂಥದ್ದು ಆಗುತ್ತೆ. ನೀವು ಯಾವುದು ಅಂದ್ಕೊಂಡ್ರೂ ಕೂಡ ಮನೆ ಕುಟುಂಬದಲ್ಲಿ ಸ್ವಲ್ಪ ಹೆಚ್ಚು ಸಮಯ ಕೊಟ್ಟು ಡಿಸ್ಕಸ್ ಮಾಡಿ ನೀವು ಕೈ ಹಾಕಿ ಖಂಡಿತವಾಗ್ಲೂ ಕೂಡ ಸಕ್ಸಸ್ ಆಗುತ್ತದೆ.
ಕೊನೆಯದಾಗಿ ಮೀನರಾಶಿಯವರಿಗೆ, ಮೀನರಾಶಿಯವರಿಗೂ ಕೂಡ ವಿಶೇಷವಾಗಿ ಸಿಂಹರಾಶಿಗೆ ಫಲ ಕೊಡುವಂತೆಯೇ ಮೀನರಾಶಿಯವರೆಗೂ ಕೂಡ ಫಲ ಕೊಡುತ್ತದೆ. ಸೂರ್ಯನ ನಮಸ್ಕಾರ ಮಾಡುವಂಥದ್ದು, ಸೂರ್ಯ ಕ್ರಿಯೆಯನ್ನು ಅಂತ ಮಾಡುವಂಥದ್ದು, ಸೂರ್ಯನಿಗೆ ಆರ್ಘ್ಯ ಅನ್ನುವಂಥದ್ದು ಬಿಡುವಂಥದ್ದು ಮತ್ತು ನವಧಾನ್ಯಗಳನ್ನು ನಿಮ್ಮ ಅಂಗೈನ ಬೊಗಸೆಯಷ್ಟು ಕೂಡ ಸಾಧ್ಯವಾದಷ್ಟು ದಾನ ಧರ್ಮ ಮಾಡುವಂಥದ್ರಿಂದ ನಿಮಗೆ ಎಲ್ಲ ರೂಪದಲ್ಲೂ ಕೂಡ ನಿಮ್ಮ ಇಷ್ಟ ಕಾರ್ಯಸಿದ್ಧಿಯನ್ನು ಮಾಡಿಕೊಳ್ಳುವಂತಹ ಶುಭ ದಿನ ಮೀನರಾಶಿಯವರಿಗೆ. ವಿಶೇಷವಾಗಿ ಗುರುವಿನ ಅಂತಂದರೆ ಯಾವುದೇ ಒಂದು ದೇವಸ್ಥಾನದಲ್ಲಾಗಿರ್ಬೋದು ಮತ್ತು ಮಠಗಳಲ್ಲಾಗಿರ್ಬೋದು, ತಂದೆ ತಾಯಿಯರಿಗಾಗಿರ್ಬೋದು, ಗುರುವಿನ ಪಾದ ಪೂಜೆ ಅನ್ನುವಂಥದ್ದು ಮಾಡೋದ್ರಿಂದ ವಿಶೇಷವಾಗಿ ನಿಮಗೆ ಒಂದು ದಿವ್ಯ ಜ್ಞಾನ ಅನ್ನುವಂಥದ್ದು ಕನೆಕ್ಟ್ ಆಗುತ್ತದೆ. ಒಳಿತಾಗಲಿ. ಈ ಇಷ್ಟು ಹನ್ನೆರಡು ರಾಶಿಗಳ ಫಲಾಫಲಗಳು ಈ ದಿನದ.
ಓಕೆ ಗುರುಜಿ, ಇನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ವೀಕ್ಷಕರಿಗೆ ಸಾಕಷ್ಟು ಮಾಹಿತಿಯನ್ನ ತಿಳಿಸಿಕೊಟ್ರಿ. ಮತ್ತೆ ನಾಳೆ ಭೇಟಿಯಾಗೋಣ. ಧನ್ಯವಾದಗಳು.
ಸರ್ವೇ ಜನ ಸುಖಿನೋ ಭವಂತು. ಶಿವೋಹಂ.
ಎಸ್ ವೀಕ್ಷಕರೇ, ನೋಡಿದ್ರಲ್ಲ, ಹಾಗೆ ನಮ್ಮೆಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನ ಕಂಡುಕೊಳ್ಬೇಕು ಅಂತ ಇದ್ದಲ್ಲಿ ಗುರೂಜಿಯವರ ಪರ್ಸನಲ್ ಕಾಂಟ್ಯಾಕ್ಟ್ ನಂಬರ್ ಅನ್ನ ಹಾಗೆ ಅವರ ವಿಳಾಸವನ್ನ ನಾವು ನಿಮಗೆ ತೋರಿಸ್ತೀವಿ, ನೀವು ಭೇಟಿ ಕೊಡಬಹುದು ಅಂತ ಹೇಳ್ತಾ ನೋಡ್ತಾ ಇರಿ ಜೀ ಕನ್ನಡ ನ್ಯೂಸ್, ಸತ್ಯವೇ ಸುದ್ದಿಯ ಜೀವಾಳ.
ಜೀ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ ಜೀ ಕನ್ನಡ ನ್ಯೂಸ್ ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.